ಶ್ರೀನಿವಾಸಪುರ ಪುರಸಭೆಯ ಅಧ್ಯಕ್ಷ ಸ್ಥಾನ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯ ದಿನಾಂಕ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆರ್ ಭಾಸ್ಕರ್ ಜಯಶೀಲರಾಗಿದ್ದು, ಬಿಎಲ್ ಕುಟುಂಬದ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು, ಶ್ರೀನಿವಾಸಪುರ ತಾಲೂಕು ಶಾಸಕರು ಪುರಸಭೆಯ ಅಧ್ಯಕ್ಷ ಸ್ಥಾನಗಳನ್ನು B L Narayanaswamy, B N Suryanarayana, Shrimati Chandrakala, B M Prakash. ಈಗ ಪಿಆರ್ ಭಾಸ್ಕರ್ ದಿನಾಂಕ ಇಪ್ಪತ್ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಚುನಾವಣೆಯಲ್ಲಿ ಜಯಭೇರಿ ಬಾರಿಸುವ ಮೂಲಕ ಬಿಎಲ್ ಕುಟುಂಬಕ್ಕೆ ಗೌರವವನ್ನ ಪಟ್ಟಣದ ಜನರು ಮತ್ತು ತಾಲೂಕು ಜನರ ಆಶೀರ್ವಾದವಾಗಿದೆ. ಇದಕ್ಕೆ ಪ್ರಮುಖ ಕಾರಣರು ಮಾಜಿ ವಿಧಾನಸಭಾ ಅಧ್ಯಕ್ಷರು ಕೆಆರ್ ರಮೇಶ್ ಕುಮಾರ್ ರವರು. ತಾಲೂಕಿನ ಅಭಿವೃದ್ಧಿಯ ಕೆಲಸಗಳು ಪುರಸಭೆ ಚುನಾವಣೆ ಫಲಿತಾಂಶವೂ ಕಾರಣವಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರಾದ ಬಿಆರ್ ಭಾಸ್ಕರ್, ಪಟ್ಟಣದ ನನ್ನ ಕ್ಷೇತ್ರದ ಮತದಾರರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ನಾನು ಈ ಅಧ್ಯಕ್ಷ ಸ್ಥಾನ ಪಡೆಯಲು ಕಟ್ಟೆ ಕೆಳಗಿನ ಪಾಳ್ಯ ಜನರು, ಪಟ್ಟಣದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ನನ್ನ ಆದ್ಯ ಕರ್ತವ್ಯ. ಸಾಮಾನ್ಯ ಜನರು ಇನ್ನು ಮುಂದೆ ಕಚೇರಿಗೆ ಅಲೆಯುವ ಕೆಲಸ ಮಾಡದೆ ತುರ್ತಾಗಿ ಅವರವರ ಕೆಲಸಗಳು ಮಾಡಲು ನಿಮ್ಮೊಂದಿಗೆ ನಾನಿರುವೆ. ನಂತರ ಮಾತನಾಡಿದ ದಿಂಬಾಲ ಅಶೋಕ್, ಮ್ಯಾಕಲ ನಾರಾಯಣಸ್ವಾಮಿ, ಅನೀಸ್, ಮಾಜಿ ಪುರಸಭಾ ಅಧ್ಯಕ್ಷರು ಅಕ್ಬರ್ ಶರೀಫ್, ತಾಲೂಕು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಬಿಎಲ್ ಪ್ರಕಾಶ್, ಪುರಸಭೆ ಮಾಜಿ ಅಧ್ಯಕ್ಷರು ಸತ್ಯನಾರಾಯಣ, ಮಾಜಿ ಪುರಸಭೆ ಉಪಾಧ್ಯಕ್ಷರು ಸರ್ದಾರ್ ಬ್ಯಾಟಪ್ಪ, ಮಾಜಿ ಅಧ್ಯಕ್ಷರು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಉತ್ಪಾದಕರ ಒಕ್ಕೂಟ ಕೆಕೆ ಮಂಜುನಾಥ್, ಸಮಾಜ ಸೇವಕರು ಮ್ಯಾಕಲ ನಾರಾಯಣಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಚಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ, ಬಂದಾರ್ಲಹಳ್ಳಿ ಮುನೇಪ್ಪ, ನಾಗದೇನಹಳ್ಳಿ ಸೀನಪ್ಪ, ಪಿಎಲ್ಡಿ ಬ್ಯಾಂಕ್ ಉಪಾಧ್ಯಕ್ಷರು ಸುಬ್ಬಾರೆಡ್ಡಿ, ನೂರಾರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಇಲ್ಲಪ್ಪ, ನಮ್ದು ವೈಸ್ ಪ್ರೆಸಿಡೆಂಟ್ ಆಗಿದಾರಲ್ಲ.
ಹಾ, ನಮ್ಮವರು ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ. ನಮ್ಮ ನಮ್ಮ ಆ, ಹನ್ನೊಂದು ಫೋರ್ ಹದಿನಾರು, ಹನ್ನೊಂದು, ಒಂಬ- ಒಂಬತ್ತು, ಹನ್ನೊಂದು, ಆ, ನಮ್ದು ನಾಲ್ಕು ಐದು ಜನ ಹೋಗಿದ್ದಾರೆ.
ಈಗ ಸದಸ್ಯರಿಗೆ ಏನು ಹೇಳ್ತೀರಾ ಸರ್?
ಏನಿಲ್ಲ ಅವ್ರು.
ಬೆಪ್ಪುಲಿ ರಮೇಶ್ ಕುಮಾರ್ ಕೆ, ಬೆಪ್ಪುಲಿ ರಮೇಶ್ ಕುಮಾರ್ ಕೆ, ಬೆಪ್ಪುಲಿ ರಮೇಶ್ ಕುಮಾರ್ ಕೆ.
ಸಂತೋಷದ ವಿಷಯ, ಕಾಂಗ್ರೆಸ್ ಅಧ್ಯಕ್ಷ ಆಗಿದ್ದಾರೆ ಭಾಸ್ಕರ್ ಅವರು. ಇನ್ನ ಈ ತಾ ನಮ್ಮ ತಾಲೂಕಲ್ಲಿ Ramesh Kumar pro development M L A. ಇಲ್ಲಿ ತಾಲೂಕಲ್ಲಿ ಆಗಿರೋ ಕೆಲಸ ಇನ್ನು ಐವತ್ತು ವರ್ಷ, ನೂರು ವರ್ಷ ಆಗೋ ಆಗೋ ಕೆಲಸ ಆಗ್ಬಿಟ್ಟಿದೆ. ಲೆಕ್ಕಾಚಾರ ಮಾಡಿದ್ರೆ ಥ್ರೂಔಟ್ ಇಂಡಿಯಾ ಎಲ್ಲೂ ಆಗಿಲ್ಲ ಒಂದು ಕಾನ್ಸ್ಟಿಟ್ಯೂನ್ಸಿಲಿ ಇಷ್ಟು ಇಷ್ಟು ಕೆಲಸ. ಈಗ ಇದು ಚೇಂಜ್ ಆಗಿರೋದು ವೋಟ್ ಫಾರ್ ಡೆವಲಪ್ಮೆಂಟ್. ಡೆವಲಪ್ಮೆಂಟ್ ಮಾಡೋದಕ್ಕೆ ವೋಟ್ ಕೊಟ್ಟಿದ್ದಾರೆ ಎಲ್ಲ ಕೌನ್ಸಿಲರ್ಸು. ಅದಕ್ಕೆ ಮುನ್ಸಿಪಾಲ್ಟಿ ಕಾಂಗ್ರೆಸ್ ಮುನ್ಸಿಪಾಲ್ಟಿ ಆಗಿದೆ. ಇನ್ನು ಮುಂದೆ ಎಲ್ಲ ವ್ಯವಸ್ಥೆ, ಟೌನ್ ವ್ಯವಸ್ಥೆ, ಟೌನ್ ಡೆವಲಪ್ಮೆಂಟ್ ಎಲ್ಲ ಆಗುತ್ತೆ ಅಂತ ಭಾವಿಸ್ತಾ ನಾನು ಮಾತು ಮುಗಿಸ್ತೀನಿ.
ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ದಿನ ಚುನಾವಣೆ ನಡೆದಿದ್ದು, ಪಟ್ಟಣದ ಪುರಸಭೆಯ ಅಧ್ಯಕ್ಷ ಚುನಾವಣೆ ನಡೆದಿದ್ದು, ರಮೇಶ್ ಕುಮಾರ್ ಅವರ ಮಾರ್ಗದರ್ಶನದಂತೆ ಅವರ ಒಂದು ಸಲಹೆ ಸೂಚನೆಗಳ ಮೇರೆಗೆ ಚುನಾವಣೆಯನ್ನು ಮಾಡಿದ್ದೇವೆ. ಎಲ್ಲರೂ ಒಟ್ಟಿಗೆ ನಿಂತು ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಮುಖಂಡರು, ಅಲ್ಪಸಂಖ್ಯಾತ ಮುಖಂಡರು, ಈ ಕಡೆ ಇರ್ತಕ್ಕಂಥ ನಮ್ಮ ಬಹುಸಂಖ್ಯಾತ ಮುಖಂಡರು, ಎಲ್ಲ ಕೌನ್ಸಿಲರ್ಸ್ ನಾವೆಲ್ಲ ಸೇರಿ ಡಾಕ್ಟರ್ ನಾರಾಯಣ ಸ್ವಾಮಿ ಅವರು, ಅನ್ನೀಸ್ ಅವರು, ಬಿ ಆರ್ ಪ್ರಕಾಶ್ ಅವರ ನೇತೃತ್ವದಲ್ಲಿ ಚುನಾವಣೆ ನಡೆಸಿದ್ದೀವಿ. ಎಲ್ಲರ ಪರವಾಗಿ ಎಲ್ಲರೂ ಯಾರು ನಮ್ಮಲ್ಲಿ ಇದ್ದಿದ್ರ ನಾವು ಮಾಡ್ತೀವಿ ಅಂತ ಹೇಳಿ ಮಾಡಿದ್ದಾರೆ. ಕೆಲವರು ಆಬ್ಸೆಂಟ್ ಆಗಿರ್ತಕ್ಕಂಥ ಅವ್ರದ್ದೇ ಆದ ನಿಲುವುಗಳು ಅವ್ರು ತಗೊಂಡು ಅವ್ರು ಆಬ್ಸೆಂಟ್ ಆಗಿದ್ದಾರೆ. ಏಕೆಂತಂದ್ರೆ J D S B J P alliance ಆಗಿರೋದ್ರಿಂದ ಕೆಲವು ಮುಸ್ಲಿಂ ಸಮುದಾಯದವರು ಅಸಮಾಧಾನ ಪಟ್ಟು ಅವರಾಗ ಅವ್ರು ಇದು ಮಾಡೋದು ಬೇಕಾ, ಯಾರೇನು ವ್ಯವಹಾರಗಳೇನು ಇದು ಮಾಡಿಲ್ಲ. ಅವ್ರು ಆಯ್ದ್ರಿಂದ ಅವರು ಬೇಸತ್ತು ಅವ್ರು ಆಬ್ಸೆಂಟ್ ಆಗಿದ್ದಾರೆ.
Thank you sir.
ಅಲ್ಲಿ ಒಂಬತ್ತು ಐದು ಜನ ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ, ಅವ್ರು ಓಟ್ ಹಾಕಕ್ಕೆ ಬಂದಿಲ್ಲ. ಹೀಗಾಗಿ ಇದನ್ನ ಬೇರೆ ರೀತಿ ತಪ್ಪರ್ಥ ಮಾಡ್ಕೊಳೋದು ಬೇಡ. ಬೇರೆ ಅವ್ರಿಗೆ ಏನೋ ಪಟ್ಟಕ್ಕೆ ಯಾವನೋ ಬಂದಾಗಿಂದ ಅನ್ನೋದು ಬರಿಬಾರ್ದು. ಯಾರನ್ನು ಅವಸರನೂ ನಮ್ಗೆ ಇರ್ಲಿಲ್ಲ. ಅವನಾಗ ಅವ್ನು ಬಂದು ಓಟ್ ಹಾಕೋ ಹೋಗಿದ, ಅವನು ಸ್ವಇಚ್ಛೆಯಿಂದ ಅವ್ನಿಗೇನು ಅನುಕೂಲ ಆಗ್ಬೇಕಾಗಿತ್ತು ಮಾಡ್ಕೊಂಡಿಲ್ಲ. ಇಷ್ಟು ಇದು. ಇನ್ನು ಅಭಿವೃದ್ಧಿ ವಿಚಾರಕ್ಕೆ ಬಂದ್ರೆ ಶ್ರೀನಿವಾಸಪುರ ಇಷ್ಟು ಇಷ್ಟು ಏನು ಹೇಳ್ಬೇಕಂದ್ರೆ ಸುಮಾರು ಮೂರು ವರ್ಷದಿಂದ ಹದಗೆಟ್ಟೋಗಿದೆ, ಬಾಡಿ ಇರ್ಲಿಲ್ಲ, ಎರಡು ವರ್ಷದಿಂದ ಕ್ಯಾಟಗಿರಿ ಬಂದಿರಲಿಲ್ಲ. ಈಗ ಅದ್ರ ಬಗ್ಗೆ ಮೇನ್ ಕಾನ್ಸಂಟ್ರೇಷನ್ ಮಾಡ್ತಾ ಇದೀವಿ. ಎಲ್ಲಾ ಕೌನ್ಸಿಲರ್ಸು ಯೂತ್ಸ್ ಇರೋದ್ರಿಂದ. ಎರಡನೇದು ಖಾತಾ ಸೆಕ್ಷನ್ ಅಲ್ಲಿ ಇನ್ನು ಮೇಲೆ ಯಾರನ್ನು ಖಾತಾಗೆ ಇಪ್ಪತ್ತು ಸಾವಿರ ಕೊಟ್ಟರು, ಐದು ಸಾವಿರ ಕೊಟ್ಟರು, ಐವತ್ತು ಸಾವಿರ ಕೊಟ್ಟರು ಅನ್ನೋ ಮಾತಿರಬಾರ್ದು. ಅದನ್ನ ಹೆಂಗ್ ಕಂಟ್ರೋಲ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಮ್ದೇ ಒಂದು ಅಜೆಂಡಾ ಇದೆ, ಅದನ್ನು ಮುಂದೆ ಒರೆಸ್ತೀವಿ. Especially drains, lights municipality major thing ಯಾವಾಗ ಪ್ಲೇ ಆಗೋದು ಅದು. ಅದ್ರ ಬಗ್ಗೆ ಬೇರೆ ಒಂದು ಟೀಮೇ ಮಾಡಿಬಿಟ್ಟು ಅದನ್ನ ಆರ್ಗನೈಸ್ ಮಾಡಬೇಕು ಅಂತಿದ್ದೀವಿ. ಹದಿನೈದು ಹದಿನೈದು ದಿವಸಕ್ಕೆ ಒಂದೊಂದು ವಾರ್ಡ್ ವೈಸ್ ಎಲ್ಲ ರೀತಿಯಲ್ಲೂ ಹೆಲ್ತ್ ಇನ್ಸ್ಪೆಕ್ಟ್ರು ಅದಕ್ಕೆ ಚಾರ್ಜ್ ಹಾಕಿ ಅವ್ರ ಖುದ್ದು ಅಲ್ಲೇ ಭೇಟಿ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಆಡಳಿತ ಮಾಡೋಕೆ ನೋಡ್ತಾ ಇದ್ವಿ. ಒಂದೊಂದು ಪ್ರೋಟೋಕಾಲ್ ಇದೆ, ಒಂದು ಖಾತಾ ಹೆಂಗ್ ಮಾಡ್ಬೇಕು ಅನ್ನೋದು, ದಾಖಲೆ ಹೆಂಗ್ ಕೊಡ್ಬೇಕು ಅನ್ನೋದು ಒಂದೊಂದು ಪ್ರೋಟೋಕಾಲ್ ಇದೆ. ಆ ಪ್ರೋಟೋಕಾಲ್ ನಿಂದ ಡಿಸ್ಪ್ಲೇ ಮಾಡಿಸ್ತೀನಿ. ಯಾವ ಜನರು ಯಾವ ಅಧಿಕಾರಿ ಹತ್ರ ಹೋಗೋ ಅವಸರ ಇಲ್ಲ. ಆ ಪ್ರೋಟೋಕಾಲ್ ಡಿಸ್ಪ್ಲೇ ನೋಡ್ಕೊಂಡು ಒಂದು ದಾಖಲೆ ತಂದು ಕೊಡ್ಲಿ, ಅವ್ನು ಏನ್ ಮಾಡ್ಬೇಕು ಅಂತ ವ್ಯವಸ್ಥೆ ಮಾಡ್ಕೊಡ್ತೀನಿ. ಈ ಸೇವಾ ಅಲ್ಲಿ ಹೆಂಗ್ ವ್ಯವಹಾರ ಆಗುತ್ತೋ ಹಂಗೆ ಆಗುತ್ತೆ ಇನ್ಮೇಲೆ ಮುನ್ಸಿಪಲ್ ಆಫೀಸ್.
ಗೋಪಾಲಕೃಷ್ಣ ಹೇಳಿದ್ದು, ನಮ್ಮ ಅಲ್ಪಸಂಖ್ಯಾತರ ಓಟ್ಗಳು ಬೇಡ ಅಂತ ಇವಾಗ ಏನೋ ಶಾಸಕರು ಹೇಳಿದ್ರು. ಅದಕ್ಕೋಸ್ಕರನೇ ಅವರು ಬಿಜೆಪಿಗೆ ಸೇರೋದ್ಮೇಲೆ ಈ ಮಾತು ಹೇಳಿದ್ರಿಂದಾನೇ ಇಷ್ಟೆಲ್ಲ ನಮ್ಗೆ ಸಹಾಯ ಆಯಿತು. ನಮ್ಮ ಜೊತೆಯಲ್ಲಿ ಇರೋದು, ನಮ್ಮ ಏರಿಯಾನಲ್ಲಿ ಇರೋರು ಕೌನ್ಸಿಲರ್ಸ್ ಎಲ್ಲ ಇದು ಬೇಷರತ್ತಾಗಿ ನಮಗೆ ಅವರು ಈ ಎಲೆಕ್ಷನ್ ಅಲ್ಲಿ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ.
ಸೋನಣ್ಣ, ಪ್ರಕಾಶ್, ಅಯ್ಯಪ್ಪ, ದೇವಣ್ಣ, ವಿಶ್ವನಾಥ.
ಹಾ ಹಾ ಆ
ಕಾಂಗ್ರೆಸ್ ನನ್ನ ಧನ್ಯವಾದಗಳು. ಸ್ಪೆಷಲಿ ಕಟ್ಟೆ ಕೆಳಗಿನ ಪಾಳ್ಯ ಜನ ಇವತ್ತು ನಾ ಇಲ್ಲಿ ಕೂರ್ಬೇಕಂತ ಮಾಡಿರೋದು ಅವ್ರು ಫಸ್ಟ್ ನಾನು ಗೆಲ್ಸಿರೋದು, ಆದ್ರಿಂದ ಅವ್ರಿಗೆ ಚಿರಋಣಿ ಆಗಿರುತ್ತೇನೆ. ಹಾಗೂ ಶ್ರೀನಿವಾಸಪುರದ ಮೈನಾರಿಟಿ ವಿಭಾಗ ಇವತ್ತು ಅವರೇ ಇಲ್ಲ ಅಂದಿದ್ರೆ ಇವತ್ತು ಈ ಸೀಟ್ ಆಗ್ಲಿ ಇದಾದ್ರೂ ಇರ್ತಾ ಇರ್ಲಿಲ್ಲ. ಅವ್ರಿಗೆ ತುಂಬಾ ಧನ್ಯವಾದವಾಗಿರ್ತೀನಿ. ಎರಡನೇದು ನಮಗೆ ಬೇಕಾಗಿದ್ದು ಹತ್ತೇ ಸೀಟು.
ಆ ಕಡೆ ಇದ್ದಿದ್ದು ಜೆ ಡಿ ಎಸ್ ಅಲ್ಲಿ ಒಂಬತ್ತೆ. ನಾವು ಹತ್ತು ಜನಕ್ಕೆ ಏನ್ ಮಾಡ್ಬೇಕು ಅಂತಿದ್ವಿ. ಹತ್ತು ಜನರಲ್ಲಿ ಎಲ್ಲ ನಾವು ವೋಟ್ ಹೋದಾಗ ಕಾಂಗ್ರೆಸ್ ಪಕ್ಷದಿಂದ ಇನ್ನೊಬ್ಬರು ಯಾರೋ ಎಲೆಕ್ಟ್ ಆಗಿದ್ರು, ಬಂದಿದ್ದಾರೆ, ಓಟ್ ಹಾಕಿದಾರೆ, ಹೋಗಿದ್ದಾರೆ. ಅದು ಪಕ್ಷದ ವತಿಯಿಂದ ಆಗಿರೋದು ಅಷ್ಟೇ ವಿನಃ ಅಲ್ಲಿ ಯಾರನ್ನೋ ಕರ್ಕೊಂಡ್ಬಂದು ನಾವು ಓಟ್ ಹಾಕ್ಸ್ಕೋಬೇಕು ನಮ್ಗೆ ಬೇಕಾಗೂ ಇರ್ಲಿಲ್ಲ. ಬೇಕಾಗಿರೋದು ಒಂಬತ್ತೇ ಓಟ್, ನಾವು ಹತ್ತೇ ಓಟು.
ಅವ್ರಿಗೆಲ್ಲ ಏನು ಊಹೆ ಇತ್ತು ಅಂದ್ರೆ, ಟೋಟಲ್ ಇಪ್ಪತ್ಮೂರು ಜನ ಮೆಂಬರ್ಸ್, ಅದರಲ್ಲಿ ಎಂ ಪಿ ಅವರಿಗೆ, ಎಂ ಎಲ್ ಎ ಅವರಿಗೆ, ನಾವು ಗೆದ್ದಿರೋದು ಅದರಲ್ಲಿ ಟ್ವೆಂಟಿ ಫೈವ್ ಮೆಂಬರ್ಸ್ ಅಲ್ಲಿ ಎಂಟು ಜನ. ಅದರಲ್ಲಿ ಇಂಡಿಪೆಂಡೆನ್ಸ್ ನಮ್ಮ ಜೊತೆ ಇದ್ರು. ಇದು ನಮ್ಮ ಓಟು, ಹನ್ನೊಂದು ಓಟು ನಮ್ದು, ಆ ಹದಿನಾಲ್ಕು ಓಟು ಅವ್ರದ್ದು. ಈಗಿರ್ಬೇಕಾದ್ರೆ ಮೊನ್ನೆ ವಿಧಾನಸಭಾ ಎಲೆಕ್ಷನ್ ಆದ್ಮೇಲೆ ಲೋಕಸಭಾ ಎಲೆಕ್ಷನ್ ಅಲ್ಲಿ ಇವರೆಲ್ಲ ಜೆ ಡಿ ಎಸ್ ಕ್ಯಾಂಡಿಡೇಟು ಮತ್ತೆ ಜೆ ಡಿ ಎಸ್ ಪರವಾಗಿ ಕೆಲವು ಮಾಡಿದವರು ಮುಸ್ಲಿಮರನ್ನ ಸರಿಯಾಗಿ ಎಲೆಕ್ಷನ್ ವಿಚಾರದಲ್ಲಿ ಉಪಯೋಗಿಸ್ಕೊಂಡಿಲ್ಲ ಅಂತೇಳಿ ಈ ಪುರಸಭೆಯ ಯಾರು ಸದಸ್ಯರಿದ್ದಾರೆ ಎಲ್ಲ ನಾಲ್ಕು ಆರು ಸದಸ್ಯರು ನಮ್ಮ ಹತ್ರ ಬಂದಿದ್ರು. ಆಕ್ಚುಲಿ
ಮಾಡಿದ್ದಾರೆ. ಮತ್ತೆ ಅದೇ ತರ ಬಿ ಎಲ್ ಸೂರ್ಯನಾರಾಯಣ ಅವರು ಮಾಡಿದ್ದಾರೆ. ಮತ್ತೆ ಅದೇ ತರ ನಮ್ಮ ಬಿ ಎಂ ಪ್ರಕಾಶ್ ಅವರು ಮಾಡಿದ್ದಾರೆ. ಇವಾಗ ದೇವರು ಇವ್ರಿಗೆ ನಮ್ಮ ಭಾಸ್ಕರ್ಗೂ ಅವಕಾಶ ಕೊಟ್ಟಿದ್ದಾರೆ. ಇವರು ಎಲ್ಲರಿಗೂ ಊರವ್ರಿಗೆಲ್ಲ ಊರ ಜನಕ್ಕೆ ಅಭಿವೃದ್ಧಿ ಜೊತೆಯಲ್ಲಿ ಎಲ್ಲರಿಗೂ ಜೊತೆಯಲ್ಲಿ ಕರ್ಕೊಂಡು ಶಾಂತಿವಾಗಿ ನಡ್ಸ್ಕೊಂಡು ಹೋಗ್ತಾರಂತ ನಾನು ಆಸೆ ಇಟ್ಕೊಳ್ತಾ ಇದ್ದೀನಿ. ಅವ್ರಿಗೂ ಸಲಹೆನೂ ಕೊಡ್ತಾ ಇದ್ದೀನಿ. ಇದು ಎಲ್ಲ ಏನ್ ನಿಮ್ಗೆ ಅವಕಾಶ ಸಿಕ್ಕಿದೆ, ನೀವು ಉಪಯೋಗಿಸಿಕೊಂಡು ಚೆನ್ನಾಗಿ ನಡ್ಸ್ಕೊಳ್ಬೇಕು. ನಿಮ್ಮ ಮುಂದೆ ನಿಮ್ಮ ಅಪ್ಪ ಬೇರೆಯವರೆಲ್ಲ ಎಲ್ಲ ಹೆಂಗ್ ನಡ್ಕೊಂಡು ಹೋಗ್ತಾರೆ, ಅದಕ್ಕಿಂತ ಜಾಸ್ತಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾರೆ ನಾನು ಹೇಳ್ತೀನಿ.
ಹತ್ತು ಜನ ಬೇಕು. ನಾವು ಹತ್ತು ಜನನ ಕರೆಕ್ಟಾಗಿ ನಾವು ಎಲೆಕ್ಷನ್ ಏನ್ ಪ್ರಿಪರೇಷನ್ ಬೇಕು, ಹತ್ತು ಜನ ಒಂದು ಕಡೆ ಕೂಡಿಕೊಂಡು ಒಂದು ವಾರದಿಂದ ಹತ್ತು ಜನ ನಾವೆಲ್ಲ ಒಟ್ಟಿಗಿದ್ವಿ. ಅವರು ಒಂಬತ್ತು ಜನ ಇದ್ರು. ನಾವು ಗೆದ್ದೇ ಗೆಲ್ತೀವಿ ಅನ್ಕೊಂಡಿದ್ವಿ. ಏನೋ ಲಾಸ್ಟ್ ಮೂಮೆಂಟ್ ಅಲ್ಲಿ ಇನ್ನೊಬ್ರು ಬಂದು ನಮ್ಗೆ ಕಾಂಗ್ರೆಸ್ ಸದಸ್ಯರನ್ನೇ ಬಂದು ನಾವು ಕಾಂಗ್ರೆಸ್ ಸಪೋರ್ಟ್ ಮಾಡ್ತೀವಿ, ಅವ್ರೇನು ಯಾರೇನಿದೆ ಏನಿಲ್ಲ, ಕಾಂಗ್ರೆಸ್ ಸಪೋರ್ಟ್ ಮಾಡ್ತಿದ್ದು, ಅವರು ಬಂದು ನಮ್ಗೆ ಸಪೋರ್ಟ್ ಮಾಡಿದ್ರು. ಆದ್ರಿಂದ ನಮ್ಗೆ ಹನ್ನೊಂದು ಜನ ಆಗಿದೆ. ನಾವು ಹನ್ನೊಂದು, ಅವ್ರು ಒಂಬತ್ತರಲ್ಲಿ ನಾವು ಗೆದ್ದಿದ್ವಿ. ಈಗ ಏನ್ ಗೆದ್ದಿರೋದನ್ನ ಈ ಪುರಸಭೆಯನ್ನ ನಾವೇನ್ ಮಾತು ಕೊಡ್ತಾ ಇದ್ವಿ, ನಮ್ಮ ಅಧ್ಯಕ್ಷರು ಇಷ್ಟು ದಿನ ಏನ್ ಆಗ್ತಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿ ಈ ಜನಗಳಿಗೆ ಒಳ್ಳೆ ಸಹಕಾರ ಕೊಡ್ತಾರೆ ಅಂತೇಳಿ ಅವ್ರಿಗೆ ಆಶೀರ್ವಾದ ಮಾಡ್ತಾ ಅವ್ರಿಗೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಬಯಸ್ತೀವಿ.